ಮೈಸೂರು ಅರಮನೆ ಆವರಣದಲ್ಲಿ ಆಯೋಜಿಸಿರುವ ಅರಮನೆ ಫಲಪುಷ್ಪ ಪ್ರದರ್ಶನಕ್ಕೆ ಶಾಸಕ ತನ್ವೀರ್ ಸೇಠ್ ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಪ್ರದರ್ಶನ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಸಂಜೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಅರಮನೆಗೆ ವಿದ್ಯುತ್ ದೀಪಾಲಂಕಾರ ಇರಲಿದೆ. ಶಾಸಕ ಶ್ರೀವತ್ಸ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರಾಮಪ್ಪ, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತರೆಡ್ಡಿ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಶೃಂಗೇರಿ ಶಾರದಾಂಬೆಯ ದೇಗುಲ, ಸಾಲುಮರದ ತಿಮ್ಮಕ್ಕ, ಸಂವಿಧಾನ ಪೀಠಿಕೆ, ಕಾಳಿಂಗ ಮರ್ದನ, ಯುದ್ಧ ನೌಕೆಗಳು, ಮಹಿಳಾ ಕ್ರಿಕೆಟ್ ಚಾಂಪಿಯನ್ ಕಪ್ ಸೇರಿದಂತೆ ವಿವಿಧ ವಿನ್ಯಾಸಗಳನ್ನು ರಚಿಸಲಾಗಿದ್ದು, ನೋಡುಗರ ಕಣ್ಮನ ಸೆಳೆಯುತ್ತಿವೆ. ದೂರದರ್ಶನದೊಂದಿಗೆ ತನ್ವೀರ್ ಸೇಠ್, ಮೈಸೂರು ಸ್ಯಾಂಡಲ್, ಮೈಸೂರು ರೇಷ್ಮೆ ಹೀಗೆ ಹಲವು ಕೊಡುಗೆಗಳನ್ನು ಮೈಸೂರು ಮಹಾರಾಜರು ರಾಜ್ಯಕ್ಕೆ ನೀಡಿದ್ದಾರೆ. ಒಡೆಯರ್ ಸಂಸ್ಥಾನ ಕಲೆ ಮತ್ತು ಪರಂಪರೆಗೆ ಹೆಚ್ಚು ಒತ್ತು ನೀಡಿದ್ದರಿಂದ ಮೈಸೂರು ಬಹುದೊಡ್ಡ ಪ್ರಾಂತ್ಯವಾಗಿ ಬೆಳೆಯಲು ಸಾಧ್ಯವಾಯಿತು. ಮೈಸೂರು ಸಂಸ್ಕೃತಿಯನ್ನು ಸಾರುವ ನಿಟ್ಟಿನಲ್ಲಿ ಫಲಪುಷ್ಪ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಹಿರಿಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರು, ಜಿಲ್ಲಾಡಳಿತ, ನಾವೆಲ್ಲರೂ ಒಟ್ಟಿಗೆ ಇದನ್ನು ಉದ್ಘಾಟನೆ ಮಾಡಿದ್ದೇವೆ. ಒಂದು ಆಕರ್ಷಣೀಯವಾದ ಮತ್ತು ಸುಂದರವಾದಂತಹ ಮೈಸೂರು ಅನ್ನೋ ಪದದ ಅರ್ಥ ಈ ಪುಷ್ಪ ಪ್ರದರ್ಶನದಲ್ಲಿ ತೋರುವಂತಹ ಪ್ರಯತ್ನ ಮಾಡಿದ್ದಾರೆ.
ಕಲಾವಿದರಿಗೆ
ಶಾಸಕ ಶ್ರೀವತ್ಸ, ಮೈಸೂರು ಮಹಾರಾಜರ ಹಿತಾಸಕ್ತಿಯಿಂದ ಮೈಸೂರು ಜಿಲ್ಲೆ ಅತಿ ಹೆಚ್ಚು ಪ್ರವಾಸಿ ತಾಣಗಳಿಂದ ಸುತ್ತುವರೆದಿದೆ. ಒಡೆಯರ್ ಮನೆತನದವರು ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಿದ್ದಾರೆ, ಅವರಿಗೆ ಧನ್ಯವಾದ ಎಂದರು.
ಬಹಳ ಸುಂದರವಾಗಿದೆ. ಮುಂದೆ ಗೊಂಬೆ ಮನೆಯನ್ನು ವೀಕ್ಷಣೆ ಮಾಡೋರಿದ್ದೀವಿ. ವಿಶೇಷವಾಗಿ ಶೃಂಗೇರಿಯ ಶಾರದೆಯ ದೇವಸ್ಥಾನವನ್ನು ಪುಷ್ಪವಲ್ಲಿ ಅರಳಿಸಿರುವಂಥದ್ದು ಅದ್ಭುತವಾಗಿದೆ ಅನ್ನೋದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀವಿ.
ವಿನ್ಯಾಸಗಾರ ಉಮಾಶಂಕರ್, ಯುದ್ಧ ನೌಕೆಗಳು, ಮಹಿಳಾ ಕ್ರಿಕೆಟ್ ಚಾಂಪಿಯನ್ ಕಪ್ ಸೇರಿದಂತೆ ವಿವಿಧ ವಿನ್ಯಾಸ ಸೇರಿದಂತೆ ವಿಭಿನ್ನ ಮಾದರಿಯ ಕಲಾಕೃತಿಗಳು ಹೂವಿನಿಂದ ಅರಳಿದ್ದು, ಪ್ರತಿಕೃತಿಗಳ ತಯಾರಿಕೆಗೆ ಸುಮಾರು 8 ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಬಳಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ವಾಯುಪಡೆ ಅದು ಮತ್ತೆ ವಾಯುಪಡೆ ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಮೈಸೂರು ಜನತೆಗೆ ಒಂದು ಆಕರ್ಷಣೆ ಕೊಡುತ್ತೆ.
ವೀಕ್ಷಕರಾದ ರಮ್ಯಾ, ಬಣ್ಣ ಬಣ್ಣದ ಹೂಗಳಿಂದ ವಿವಿಧ ವಿನ್ಯಾಸಗಳನ್ನು ರಚಿಸಿರುವುದು ನೋಡಲು ಮನಸ್ಸಿಗೆ ಮುದ ನೀಡುತ್ತದೆ ಎಂದು ಹೇಳಿದರು.
ಸ್ಟ್ಯಾಚು ಮಾಡಿರೋ ತುಂಬಾ ಖುಷಿ ಕೊಡ್ತು. ಹಾಗೆ ಇವರು ಶಂಕರಾಚಾರ್ಯವ್ರದ್ದು, ಆಮೇಲೆ ಈ ಪ್ಯಾಲೇಸ್ ರೀತಿ ಮಾಡಿರೋದು, ಟೆಂಪಲ್ ರೀತಿ ಮಾಡಿರೋದು, ಮುಂದೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ವಿವಿಧವಾದ ಗಿಡಗಳನ್ನ ಎಲ್ಲ ಹಾಕಿದ್ದಾರೆ. ಅದರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ನೋಡಕ್ಕೆ.